ಬೆಳಗಾವಿ ಹಿಡಕಲ್ ಡ್ಯಾಮ್ದಿಂದ ಧಾರವಾಡಕ್ಕೆ ನೀರು ಬಿಡುವ ವಿಚಾರಕ್ಕೆ ಸಾಕಷ್ಟು ವಿರೋಧ ವ್ಯಕ್ತ ಆಗ್ತಾ ಇದೆ ಬೆಳಗಾವಿಯಲ್ಲಿ.
ಮೊಟ್ಟ ಮೊದಲು ನಾಡಿನ ಜನತೆಗೆ ಛತ್ರಪತಿ ಶಿವಾಜಿ ಮಹಾರಾಜರ ಈ ಒಂದು ಜಯಂತಿಯ ಶುಭ ಸಂದರ್ಭದಲ್ಲಿ ನಾನು ಶುಭಾಶಯಗಳನ್ನು ಕೋರ್ತಿದ್ದೇನೆ. ಮತ್ತು ಛತ್ರಪತಿ ಶಿವಾಜಿ ಮಹಾರಾಜರು ಯಾವ ರೀತಿ ಹಿಂದೂ ಸಮಾಜದ ಬಗ್ಗೆ ಅದನ್ನು ಒಗ್ಗಟ್ಟಿಸಲಿಕ್ಕೆ, ಒಂದು ಶಕ್ತಿ ತುಂಬಲಿಕ್ಕೆ ಏನು ಹೋರಾಟ ಮಾಡಿದರೋ ಅದು ನಮ್ಮೆಲ್ಲರಿಗೆ ಒಂದು ಮಾರ್ಗದರ್ಶನ ಮತ್ತು ಸ್ಫೂರ್ತಿ. ಅವರ ಹಾಕಿಕೊಟ್ಟಂಥ ಮಾರ್ಗದರ್ಶನದಲ್ಲಿ ನಾವೆಲ್ಲ ಮುಂದೆ ನಡೆಯೋಣ, ಸಮಾಜವನ್ನು ಕಟ್ಟುವಂಥ ಕೆಲಸ ಮಾಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೀನಿ. ಮತ್ತು ಈಗೇನು ತಾವು ವಿಚಾರವನ್ನು ಪ್ರಸ್ತಾಪ ಮಾಡಿದ್ರಿ, ಈ ಒಂದು ಘಟಪ್ರಭಾದಿಂದ ಇದರಿಂದ ಹಿಡಕಲ್ ಡ್ಯಾಮ್ನಿಂದ ಇಂಡಸ್ಟ್ರಿಯಲ್ ಏರಿಯಾಕ್ಕೆ ನೀರು ಬಿಡಬೇಕು ಅನ್ನುವಂಥದ್ದು, ಧಾರವಾಡದ ಇಂಡಸ್ಟ್ರಿಯಲ್ ನೀರು ಬಿಡಬೇಕು ಅನ್ನುವಂಥದ್ದು.
ಹಿಡಕಲ್ ಡ್ಯಾಮ್.
ಅದಕ್ಕೆ ನಾನು ಹಿಂದೂ ಹೇಳಿದ್ದೀನಿ, ನಮಗೆ ನೀರು ಕಡಿಮೆ ಮಾಡಿಕೊಂಡು ಅಲ್ಲಿ ಕೊಡುವಂಥ ಪ್ರಶ್ನೆಯೇ ಇಲ್ಲ. ಅದ್ರ ಬಗ್ಗೆ ಸರ್ಕಾರ ಇದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡಬೇಕು. ನಾ ಹಿಂದೊಮ್ಮೆ ವಿಚಾರ ಮಾಡಿದಾಗ ಅದಕ್ಕೆ ಪರ್ಮಿಷನು ಕೊಟ್ಟಿಲ್ಲ, ಪರ್ಮಿಷನು ಸಿಕ್ಕಿಲ್ಲ ಅನ್ನುವಂಥದ್ದನ್ನು ನಮ್ಮ ಅಧಿಕಾರಿಗಳು ಕೆಲವರು ಹೇಳಿದರು. ಅದಕ್ಕೆ ನಾನು ಸರ್ಕಾರ ಅಧಿಕಾರಿಗಳು, ಇಲ್ಲಿದ್ದಂಥ ಮಂತ್ರಿಗಳು ಅವರು ಇದಕ್ಕೆ ಸ್ಪಷ್ಟೀಕರಣ ಕೊಡಬೇಕು ಮತ್ತು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇದಕ್ಕೆ ಸ್ಪಷ್ಟೀಕರಣ ಕೊಡಬೇಕು. ಒಂದು ಸಲ ಪರ್ಮಿಷನ್ ಕೊಟ್ಟಿಲ್ಲ ಅಂತಂದರೆ ಅದನ್ನು ನೀವು ಅದನ್ನು ಲೈನ್ ಹಾಕಲಿಕ್ಕೆ ಬರೋದಿಲ್ಲ. ಹೀಗಾಗಿ ಅದ್ರ ಬಗ್ಗೆ ಸರ್ಕಾರ ಸ್ಪಷ್ಟೀಕರಣ ಮಾಡಬೇಕು ಮತ್ತು ಯಾವ ಹಿನ್ನೆಲೆಯಲ್ಲಿ ನೀರು ಕೊಡ್ತಾಯಿದ್ದೇವೆ, ಎಷ್ಟು ಕ್ವಾಂಟಿಟಿ ಕೊಡ್ತಾಯಿದ್ದೇವೆ ಅನ್ನುವಂಥದ್ದನ್ನು ಕ್ಲಿಯರ್ಫೈ ಮಾಡಬೇಕು. ಆವಾಗ ಜನರಿಗೆ ಇದಾಗ್ತದೆ. ಇಲ್ಲಿಕಂದರೆ ಜನರಲ್ಲಿ ಗೊಂದಲ ನಿರ್ಮಾಣ ಆಗಿದೆ ಮತ್ತು ನಮಗೆ ಸರಿಯಾಗಿ ಕುಡಿಯೋ ನೀರನ್ನು ಸಿಗ್ತಾ ಇಲ್ಲ, ಇನ್ನು ಬೇರೆ ಕಡೆ ಯಾಕೆ ಕಳಿಸ್ತೀರಿ, ಇನ್ನೂ ಎಕ್ಸೆಸ್ ನೀರಿದ್ದರೆ ಬೇರೆ ಅಡ್ಡಿ ಇಲ್ಲ. ಆದರೆ ಒಂದು ಸ್ಪಷ್ಟೀಕರಣ ಸಾರ್ವಜನಿಕವಾಗಿ ಒಂದು ವಿಶ್ವಾಸ ತೆಗೆದುಕೊಳ್ಳುವಂಥ ಕೆಲಸ ಆಗಬೇಕು. ಅದು ಎಲ್ಲೇ ಒಂದು ಕೊರತೆ ರಾಜ್ಯ ಸರ್ಕಾರದಲ್ಲಿ ಆಗಿದೆ, ಮಂತ್ರಿಗಳಿಂದ ಆಗಿದೆ.
ತಾವು ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಬಹಳಷ್ಟು ಅನುಭವಿ ರಾಜಕಾರಣಿಗಳು, ಈ ವಿಚಾರದಲ್ಲಿ ತಮ್ಮ ಸ್ಪಷ್ಟವಾದ ಸಂದೇಶ ಏನಂದ್ರೆ, ನೀವು ಅದ್ರ ಪರವಾಗಿದ್ದೀರಾ ವಿರೋಧವಾಗಿದ್ದೀರಾ?
ಅಲ್ಲ, ಇಲ್ಲ ನೋಡಿ, ಇದರ ಈ ನೋಡಿ ಪರ ವಿರೋಧ ಅನ್ನುವಂಥ ಪ್ರಶ್ನೆ ಬರೋದಿಲ್ಲ ಇಲ್ಲಿ.
ನೀರು ಕೊಡೋ ಪರವಾಗಿದ್ದೀರಾ ವಿರೋಧವಾಗಿದ್ದೀರಾ? ಯಾಕಂದ್ರೆ ತಾವು ಬೆಳಗಾವಿ MP sir.
ಏನು ನಾವು ಒಪ್ಕೊಂತೀನಿ ರೀ, ಇಲ್ಲೇ ನಮಗೆ ಕಡಿಮೆ ಮಾಡಿ ನಮ್ಮ ಕುಡಿ ನೀರಿಗೆ ತೊಂದರೆಯಾಗಿ ಬೇರೆ ಕಡೆ ನೀರು ಕಳಿಸೋದನ್ನು ನಾವು ವಿರೋಧ ಮಾಡ್ತೀನಿ.
ಹಾ ಹಾ
ಅದಕ್ಕೆ ಅದನ್ನು ಸ್ಪಷ್ಟೀಕರಣ, ನಿಮಗೆ ಕೊರತೆ ಆಗಿದ್ದು ಇಲ್ಲ ಅನ್ನೋದು ಸ್ಪಷ್ಟೀಕರಣ ಯಾರು ಮಾಡಬೇಕು? ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಮಾಡಬೇಕಲ್ಲ, ಆಮೇಲೆ ಜಿಲ್ಲೆಯಲ್ಲಿದ್ದಂಥ ಮಂತ್ರಿಗಳು ಮಾಡಬೇಕಲ್ಲ, ರಾಜ್ಯ ಸರ್ಕಾರ ಮಾಡಬೇಕಲ್ಲ, ಅದಕ್ಕೆ ಸಂಬಂಧಪಟ್ಟಂಥ ಇಲಾಖೆ ಸಚಿವರು ಮಾಡಬೇಕಲ್ಲ. ಇನ್ನೂವರೆಗೆ ಯಾರೂ ಮಾತಾಡಲಿಕ್ಕೆ ತಯಾರಿಲ್ಲ. ಅದಕ್ಕಾಗಿ ನಮಗೆ ನೀರಿನ ಕೊರತೆಯಾಗಿ ಬೇರೆ ಕಡೆ ಕಳಿಸುವಂಥದ್ದು ಬೇಡ ಅಂತ ನಾನು ಸ್ಪಷ್ಟವಾಗಿ ಹೇಳ್ತೀನಿ.
ಅಲ್ಲ, ಇವತ್ತು ನಿನ್ನೆದಲ್ಲ ಸರ್, ಅದು ಬಹಳ ದಿನಗಳಿಂದ ನಡೀತಾ ಇರ್ತಕ್ಕಂಥ ಯೋಜನೆ ಸರ್, ಅದು ತಮಗೆಲ್ಲ ಇನ್ಫಾರ್ಮೇಶನ್ ಇದ್ದೇ ಇರುತ್ತೆ.
ಕರೆಕ್ಟ್ ರೀ. ಇಲ್ಲೇ ಜನಪ್ರತಿನಿಧಿ jagadishshettar ಒಬ್ಬರೇ ಇಲ್ಲ, ಭಾಳಷ್ಟು ಜನ ಜನಪ್ರತಿನಿಧಿಗಳಿದ್ದಾರೆ.
ಹಾ ಹಾ
ಅದಕ್ಕೆ ನಾವು ಒಂದೇ ಒಂದು ನನ್ನ ಸ್ಪಷ್ಟ ನಿಲುವು ಅಂತಂದರೆ, ನಮ್ಮ ಜನರಿಗೆ ಕೊರತೆಯಾಗಿ ಅದು ಇರ್ಬೋದು ರೀ.
ಬಟ್ ಜಗದೀಶ್ ಶೆಟ್ಟರ್ ಹುಬ್ಬಳ್ಳಿ ಧಾರವಾಡದಲ್ಲಿದ್ದಾರೆ ಸಹ ಸಮಸ್ಯೆ ಆಗಿದೆ.
ನೋಡ್ರಿ, ಇಲ್ಲಿ ಇವತ್ತು ಇಲೆಕ್ಟ್ ಮಾಡಿದ್ದಾರೆ. ಇವತ್ತು ಇಲ್ಲಿ ಹಿತಾಸಕ್ತಿ ಸಲುವಾಗಿ ನಾನು ಕಾಪಾಡಲಿಕ್ಕೆ ಎಲ್ಲ ರೀತಿ ನಾನು ತಯಾರಿದ್ದೇನೆ. ಮತ್ತು ಆ ಹಿನ್ನೆಲೆಯಲ್ಲಿ ನಾನು ಹಿಂದಿನ ಮೊದಲೇಕೆ ಸ್ಟೇಟ್ಮೆಂಟ್ ಕೊಟ್ಟಿದ್ದೇನೆ. ಅದಕ್ಕೆ ಉಳಿದವ್ರದ್ದು ಸರ್ಕಾರ ನಡೆಸುವಂಥವ್ರು ಯಾರಿದಾರಲ್ಲ, they have to answer. ನಾನು ಹೇಳ್ತೀನಿ, ಈ ರೀತಿ ನಮಗೆ ತೊಂದರೆಯಾಗಿ ಬೇರೆ ಕಡೆ ಕೊಡುವಂಥದ್ದು ಬೇಡ ಅಂತ ನಾನು ಸ್ಪಷ್ಟವಾದಂಥ ನನ್ನ ಅಭಿಪ್ರಾಯ.
satishjarkiholi ಅವರು ಹೇಳ್ತಾರೆ, ಈ ಒಂದು sir ಒಂದು ನಿಮಿಷ, ಅಲ್ಲಲ್ಲ, ಅದಕ್ಕೆ ರಿಲೇಟೆಡ್.
ಸರ್, ಈಗ ನಿಮ್ಮ MP ಸದ್ಯಕ್ಕೆ ಒಂದು ಮುಗಿಸ್ಬಿಡ್ತೀನಿ. ದ್ವಂದ್ವ ಇದಿದೆ ಸರ್, ಸ್ಟ್ಯಾಂಡ್ ಇದೆ. ಈ ಕಡಾಡಿ ಹೇಳೋದು it is national property, it can be given ಅಂತ.
ನೋಡ್ರಿ, ಅದಕ್ಕೆ ನಾ ಬೇರೆಯವ್ರಿಗೆ ನೋಡ್ರಿ, ನೀವು ಅದನ್ನ ಇಂಟರ್ಪ್ರಿಟೇಷನ್ ಮಾಡ್ರಪ್ಪ.
ಅಲ್ಲ, ನಿಮ್ಮ ಬಿಜೆಪಿಯಲ್ಲಿ ದ್ವಂದ್ವ ಅಲ್ಲ,
ನನ್ನ ನಿಲುವು ಇದೆ, ನಂದು ಸ್ಪಷ್ಟ ನಿಲುವು ಇದೆ.
ಡಬಲ್ ಸ್ಟ್ಯಾಂಡರ್ಡ್ ಇದೆ ಅಂತ.
ನೋಡ್ರಿ,
ನೀವು ನೀರು ಕೊಡೋಕೆ ವಿರೋಧ ಮಾಡ್ತೀರಿ ನೀವು.
ನಮಗೆ ತೊಂದರೆಯಾಗಿ ನೀರು ಕೊಡೋದ್ರೆ ವಿರೋಧ ಮಾಡ್ತೀವಿ ನಾವು.
ಒಂದು ಕ್ವಶನ್, ಒಂದು ಆನ್ಸರ್ ನಿಮಗೆ ತೊಂದರೆ ಆಗಿದೆ.
ಅಲ್ಲ, ಅದಕ್ಕೆ ನಿಮಗೆ ತೊಂದರೆ ಆಗಿಲ್ಲ ಅಂತ ಹೇಳೋದು ಯಾರು? ಮಿನಿಸ್ಟರ್ ಹೇಳ್ಬೇಕಲ್ಲ, ಸಂಬಂಧಪಟ್ಟಂಥ ಇಲಾಖೆಯವ್ರು ಹೇಳ್ಬೇಕಲ್ಲ, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಹೇಳ್ಬೇಕಲ್ಲ. ಅಂದ್ರೆ ಸ್ಪಷ್ಟೀಕರಣ ಕೊಡಲಿಕ್ಕೆ ತಯಾರಿಲ್ಲ.
ಅದೇ ಈಗ satishjarkiholi ಅವ್ರು ಏನ್ ಹೇಳ್ತಾರೆ, ಯಾವುದೇ ಜಲಾಶಯ, ಮೈಲಾರಿ ಒಂದ್ ನಿಮಿಷ, ಯಾವುದೇ ಜಲಾಶಯ ಇದ್ರೂ ಕೂಡ ಕೈಗಾರಿಕೆ ಪ್ರದೇಶಕ್ಕೆ ಇಂತಿಷ್ಟು ನೀರ್ ಕೊಡ್ಬೇಕಂತೇಳಿ ಅದ್ರೊಳಗೆ ಇರುತ್ತೆ.
ಎಲ್ಲ ಸರ್, ಈ ಜಿಲ್ಲಾಡಳಿತ ಕೂಡ
ಸೊ ಆ ನಿಟ್ಟಿನಲ್ಲಿ ನಾವು ಏನು ಮಾಡಕ್ ಬರಲ್ಲ ಅಂತೇಳಿ ಈಗ ಆಲ್ರೆಡಿ ಒಪ್ಕೊಂಡ್ಬಿಡ್ತಾ ಇದಾರೆ ಸರ್ ಅವರು.
ಅದಕ್ಕೆ ಅದನ್ನು ಕರೆಕ್ಟ್ ಹೇಳಿರಿ. ಅದನ್ನು ಇಂಡಸ್ಟ್ರಿ ಮಿನಿಸ್ಟರ್ ಹೇಳಿ ಅಂತ ಹೇಳಿಲ್ಲ ಅವರು. ಅವರು ಸ್ಪಷ್ಟೀಕರಣ ಕೊಡಲಿಲ್ಲ.
ಅವ್ರು ಸ್ಪಷ್ಟೀಕರಣ ಕೊಡೋರಿಗೆ ತಾವೇನೋ.
ಅಂದ್ರೆ ಈಗ ಅವರಲ್ಲೇನೆ
ಅಲ್ಲ, ನಂದು ಸ್ಟ್ಯಾಂಡ್ ಅಂಕರ್ ಇಷ್ಟಿದೆ, ನಾ ಸರ್ಕಾರ ನಡೆಸ್ತಾ ಇಲ್ಲ ತಿಳ್ಕೊಂಬಿಡ್ರಿ.
ಸರ್, ಅವರಲ್ಲಿ ಅಂದ್ರೆ ಅವರಲ್ಲೇನೆ ಗೊಂದಲ ಇದೆ ಅಂತೀರಿ.
ನನ್ನ ಸ್ಟ್ಯಾಂಡ್ ಇದೆ, ಅವರಲ್ಲಿ ಗೊಂದಲ ಇದೆ ಫಸ್ಟು.